Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ Chaithra R devadiga. ನಾವು ಮದುವೆಯ ಶಾಸ್ತ್ರವನ್ನೆಲ್ಲ ಮುಗಿಸಿ ಸೀದಾ ಕಾರ್ನಲ್ಲಿ ಬಂದು ಇಳಿದು ಮನೆಗೆ ಹೋದ್ವಿ. ಆ್ಯಂಡ್ ಮನೆಯಲ್ಲಿ ಸ್ವಲ್ಪ ಹೊತ್ತು ಟೈಮ್ ಇತ್ತು ಅಂತ ಹೇಳಿ ಆಟ ಆಡ್ತಿದ್ವಿ. ನೆಂಟರು ಅದಾಗಲೇ ಬಂದಾಗಿತ್ತು. ನಮ್ಮ ಮನೆಯಲ್ಲಿ ಸಹ ತುಂಬ ನೆಂಟರುಗಳಿದ್ದರು. ಹಾಗಾಗಿ ಮುಜುಗರಾಗಿ ನಾವು ರೂಮ್ಗೆ ಹೋಗಿ ಸೇರಿಕೊಂಡು ಆಟ ಆಡ್ತಾ ಇದ್ವಿ. ಅಮ್ಮ ಆರತಿ ಎತ್ತಲಿಕ್ಕೆ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದರು. ಮುತ್ತೈದೆಯರು ಹೋಗಿ ಆರತಿ ಎತ್ತಲಿಕ್ಕಿತ್ತು. ಆ್ಯಂಡ್ ಮದುಮಕ್ಕಳು ಬಂದರು. ಅದಾದಮೇಲೆ ಆರತಿಯನ್ನು ಎತ್ತಿದರು. ನಾನು ಅವರಿಗೆ ಆರತಿ ಎತ್ತುವ ಟೈಮ್ಗೆ ಒಳಗಡೆ ಇದ್ದೆ. ಆ್ಯಂಡ್ ಅಮ್ಮ ಈ Video ತೆಗಿಯೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದ ಹೊರಗಡೆ. ಆ್ಯಂಡ್ ನಾನು ಇನ್ನೊಂದು ಮೊಬೈಲ್ ಹಿಡ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ ಅದರಲ್ಲಿ ವೀಡಿಯೋಸ್ಗಳನ್ನು ತೆಗಿಯೋಕೆ ಅಂತ ಹೇಳಿ. ಮದುಮಕ್ಕಳು ಒಳಗೆ ಬಂದು ದೇವರಿಗೆ ದೈವಕ್ಕೆ ಕೈ ಮುಗಿದು ಹೋದರು. ಕೆಲವೊಂದು ಶಾಸ್ತ್ರಗಳನ್ನು ಮುಗಿಸಿ ಆದಮೇಲೆ ಸೀದಾ ಮದುವೆ ಮನೆಗೆ ಅಂತ ಹೇಳಿದರೆ ಮೇಲ್ಮನೆಗೆ ಅಂದರೆ ಅತ್ತೆ ಮನೆಗೆ ಹೋದ್ವಿ. ಅಲ್ಲಿ ಮದುಮಗಳು ಸೇರೋದು ಒಳಗೆ ಹೋದ್ಲು. ಅದಾದಮೇಲೆ ಮಕ್ಕಳೊಟ್ಟಿಗೆ ಸೇರಿ ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತಾ ಇದ್ದೆ. ಆ್ಯಂಡ್ ಮಗು ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ ಅಲ್ಲ, ಹಾಗೆ ಸ್ವಲ್ಪ ಫೋಟೋಸ್ಗಳನ್ನು ಕೂಡ ತೆಗೆದೆ. ಒಂದು ಸ್ವಲ್ಪ ಹೊತ್ತು ಮದುಮಕ್ಕಳ ಹಿಂದೆ ನಿಂತಿದ್ದೆ. ಸೊ ಗಿಫ್ಟ್ ಎಲ್ಲ ತಗೊಳ್ಳಿಕ್ಕೆ ಇರ್ತದಲ್ಲ, ಹಾಗಾಗಿ. ಆ್ಯಂಡ್ ಅದಾದಮೇಲೆ ಊಟ ಮಾಡೋಣ ಅಂತ ಹೇಳಿ ಹೋದೆ. ಶಾಲ್ ಹಾಕ್ಕೊಂಡು ಊಟ ಮಾಡೋಕ್ಕೆ ಸ್ವಲ್ಪ ಇರಿಟೇಟ್ ಆಗ್ತಿತ್ತು ಅಂತ ಹೇಳಿ ಶಾಲನ್ನು ತೆಗೆದಿಟ್ಟು ಬಂದು ಮತ್ತೆ ಊಟಕ್ಕೆ ಕುಳಿತೆ. ಆ್ಯಂಡ್ ಇದಂತೂ ಬೀಡ ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೂ ಹಾಗೂ ತಿನ್ನಲಿಕ್ಕೂ. ಆ್ಯಂಡ್ ಅದಾದಮೇಲೆ ಮದುಮಕ್ಕಳ ಊಟದ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು ಅಂತಲೇ ಹೇಳಬಹುದು.
ಊಟ ಎಲ್ಲ ಮುಗಿಸ್ಕೊಂಡು ಆರಾಮ್ಸೆ ಬಂದು ನಾವು ಕೂತ್ಕೊಂಡು ರೆಸ್ಟ್ ತಗೊಳ್ತಾ ಇದ್ವಿ. ನಾನು, ಅಮ್ಮಾಯಿ ಹಾಗೂ ಕಾಶ್ವಿ ಹಾಗೂ ವೈಶಾಖ್ ಜೊತೆಗೆ ಆದ್ಯ ಕೂಡ. ಆದ್ಯ ಎಲ್ಲೋ ತಿರುಗ್ಲಿಕ್ಕೆ ಹೋಗಿದ್ಲು ಮೊದಲಿಗೆ. ಅದಾದಮೇಲೆ ನಾನು ಒಂದಷ್ಟು ವೀಡಿಯೋಸ್ಗಳನ್ನು, ಫೋಟೋಸ್ಗಳನ್ನು ಕ್ಲಿಕ್ಕಿಸಿದೆ. ವೀಡಿಯೋಸ್ಗಳನ್ನೇ ಜಾಸ್ತಿ ಕ್ಲಿಕ್ಕಿಸಿದ್ದು ಅಂತ ಹೇಳಬಹುದು. ವೈಶಾಖ್ ಮಧ್ಯ ಮಧ್ಯದಲ್ಲಿ ಬರ್ತಾ ಇದ್ದ ವಿಡಿಯೋಕ್ಕೆ ಆ್ಯಂಡ್ ಅವನನ್ನು ಸರಿಸಿ ಕೂರಿಸೋದೇ ಆಗ್ತಾಯಿತ್ತು. ಆ್ಯಂಡ್ ಮದ್ರಂಗಿ ದಿನದ ವಿಡಿಯೋದಲ್ಲಿ ಅಂತೂ ಕಾಶ್ವಿ ಹಾಗೂ ಅಮ್ಮಾಯಿ ಕೂಡ ಬರ್ತಾಯಿದ್ರು ವಿಡಿಯೋದಲ್ಲಿ ಮಧ್ಯೆ ಮಧ್ಯಕ್ಕೆ. ಈ Video ಅಮ್ಮಾಯಿ ತೆಗೆದದ್ದು, ನಾವು ಮದುವೆ ಮನೆಯಿಂದ ಮನೆಗೆ ಬರ್ತಾ ಇದ್ವಲ್ವ ಆ ಟೈಮಲ್ಲಿ. Thank you for watching.